ಅದನ್ನೆಲ್ಲ ನೀವು ಬಿಟ್ಬಿಡಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ ನೀವು ಯು ಆರ್ ಅಗ್ರೀಡ್ ಯು ಹ್ಯಾವ್ ಬಿನ್ ಗಿವನ್ ದಿ ಪವರ್ ಟು ಪ್ರಾಸಿಕ್ಯೂಟ್ ಆ್ಯಂಡ್ ಅಂಡರ್ ದಿ ಸ್ಟ್ಯಾಚ್ಯೂಟ್ ಯು ಹ್ಯಾವ್ ದಿ ಪವರ್ ಸ್ಟ್ರೈಟ್ ಅವೇ ಫೈಲ್ ರಿವಿಷನ್ ಅದನ್ನು ಮಾಡೋಕೆ ಶುರು ಮಾಡಿ ತನ್ನಾಗೆ ಸರಿ ಹೋಗ್ತಾರೆ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ಟರೆ ಯಾವ ಕಾಲಕ್ಕೆ ಕಾಲಕ್ಕವ್ರು ಸರ್ಕಾರ ನೋಡೋದು ಸರ್ಕಾರ ಸುಮ್ಮನೆ ಕೂತ್ಕೋತಾರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ డి సి వాట్ సుధీంద రావయ్యాడ్ ఆ మెరిట్స్ డి లేటర్ ఆన్ సుబ్రమణ్య స్వామి కేత్ దట్ పిటిషన్ అగేన్ ఎస్ మన్మోహన్ సింగ్ సుప్రీం కోర్ట్ వైల్ మేకింగ్ ఇట్ హెస్ మేడ్ అఫ్ అబ్జర్వేషన్స్ దేర్ ಯು ಆಲ್ಸೋ ಕೈಂಡ್ಲಿ ಲುಕ್ ಇನ್ ಟು ಇಟ್ ಆವಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ ಈ ಸಾಂಕ್ಷನ್ ಏನ್ ಆಗ್ಬೇಕು ಅಂತ ಅವ್ರಿಗೆ ಕೊಡಬೇಕಾದ್ರೆ ಏನ್ ಮಾಡಬೇಕು ಅಂತ ದೇ ದಿ ಕ್ವಶನ್ ಆಫ್ ವಾಟ್ ಈಸ್ ಕಾಲ್ಡ್ ದಿ ಕಾನ್ಸೆಪ್ಟ್ ಆಫ್ ಡೀಮ್ಡ್ ಸ್ಯಾಂಕ್ಷನ್ ಅಂತ ಶುರು ಮಾಡಿದ್ದಾರೆ ಯು ಯು ಲುಕ್ ಜಜ್ಮೆಂಟ್ ಕಮ್ ಟು ಅಲ್ಲ ಅದನ್ನ ಅಂದ್ರೆ ಲೆವೆಲ್ ತಗೊಂಡ್ ಬನ್ನಿ ಇಟ್ ಪ್ಲೇಸ್ ಬಿಫೋರ್ ದಿ ನೆಕ್ಸ್ಟ್ ಲೆವೆಲ್ ಸಿ ಇಲ್ಲಾಗುತ್ತೆ ಇಲ್ಲ ಆದರೆ ಅದು ಅಲ್ಲಿಗೆ ಹೋಗುತ್ತೆ ಅಲ್ಲಿ ಏನಾದ್ರು ಬರುತ್ತೆ ದಿಸ್ ಕ್ಯಾನ್ ಹ್ಯಾಪನ್ ಐ ಆಮ್ ಟೆಲಿಂಗ್ ಯು ಇವಾಗ ನಮ್ಮನೇನಲ್ಲಿ ಕಳ್ಳ ಇದ್ದಾನೆ ಬಾಗಿಲ್ ತೆಗೀರಿ ಅಂತ ಹೇಳ್ತಾರೆ ನಾ ತೆಗ್ಯಲ್ಲ ಏನ್ ಮಾಡ್ತೀರಿ ನೀವು ಏನ್ ಮಾಡ್ತೀರಿ ಹೇಳಿ ಹಾರ್ಬರ್ ಇಂಗ್ ದಿ ಅಫೆಂಡರ್ ನನ್ಗೆ ನಾನ್ ಐ ಆಮ್ ನಾಟ್ ಓಪನಿಂಗ್ ದಿ ಡೋರ್ ವಾಟ್ ಡ್ಯೂ ಡು ವಿಲ್ ಯು ಕೀಪ್ ಕಟ್ ಆರ್ ವಿಲ್ ಯು ಫೋರ್ಸ್ ಪ್ಲೀಸ್ ಟೆಲ್ ಮಿ ದಿ ಕಾಮನ್ ಸೆನ್ಸ್ ವಿಲ್ ಯು ಫೋರ್ಸ್ ಅಪ್ ಆನ್ ಮಿ ಆರ್ ವಿಲ್ ಯು ಕೀಪ್ ಕೈಟ್ ಹೇಳಿ ನೀವು ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನು ಮಾಡಬೇಕು ಸಿ ದೇರ್ ಫೋರ್ ದೇರ್ ಫೋರ್ ಯು ಫೋರ್ಸ್ ಅಪ್ ಆನ್ ಮೀ ರೈಟ್ ಆವಾಗ ಏನು ಹೇಳ್ತಾನು ವಿಚ್ ಈಸ್ ದಿ ಫೋರ್ಸ್ ಟು ಬಿ ಎಕ್ಸರ್ಸೈಸ್ಡ್ ಅಂತಾನೆ ರೀಸನಬಲ್ ಫೋರ್ಸ್ ಆಸ್ ಎ ಪ್ರೂಡೆಂಟ್ ಮ್ಯಾನ್ ಥಿಂಗ್ಸ್ ಅಂತಾರಲ್ಲಿ ಹೂ ಇಸ್ ಪ್ರೂಡೆಂಟ್ ದೆನ್ ವಾಟ್ ಈಸ್ ಪ್ರೂಡೆನ್ಸ್ ಇ ದೆನ್ ಇಫ್ ಐ ಆಮ್ ಪ್ರೂಡೆಂಟ್ ಎನ್ ಐ ವುಡ್ ನಾಟ್ ಐ ಡನ್ ದಟ್ ನೋ ಈಗ ಮೊನ್ನೆ ಇದಲ್ಲಿ ಕೇಳಿದಾರಲ್ಲ ಐಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ ఐఫోన్ దో పాస్వర్డ్ కొడల్లా నన్ను ఇన్వెస్టిగేషన్ అంత హతారు సో ది ఇన్వెస్టిగేషన్ ఏజెన్సీ కరస్పాండెంట్ విత్ ఐఫోన్ కంపెనీ దే సెడ్ అో వి విల్ నాట్ ఆస్ పర్ అవర్ ప్రైవేసి అగ్రిమెంట్ వి ఆర్ నాట్ డేర్ టు గివ్ ఇట్ యు వెంటు ది సుప్రీం కోర్ట్ ఏజెన్సీ సుప్రీం కోర్ట్ సే రైట్ టు ప్రైవేసీ దేర్ ఫర్ నో నోని టు గివ్ ఎనీ పాస్వర్డ్ దెన్ హౌ డు యూ క్రాక్ హౌ డు యూ క్రాక్ సార్ ಸೊ ಡೂ ಯು ಮೀನ್ ಟು ಸೇ ದಟ್ ಇಫ್ ಐ ಹ್ಯಾವ್ ಎ ಆ್ಯಪಲ್ ಐಫೋನ್ ಆರ್ ಆ್ಯಪಲ್ ಮಸಿಂತೋಷ ಲ್ಯಾಪ್ಟಾಪ್ ಆರ್ ಎ ಪಿ ಸಿ ಐ ಆಮ್ ಅಬ್ಸರ್ವ್ ಫ್ರಮ್ ಆಲ್ ಲಾಸ್ ಇನ್ ಇಂಡಿಯಾ ಈಸ್ ದಟ್ ವಾಟ್ ಯು ವಾಂಟ್ ಟು ಕನ್ವೆ ಈಸ್ ದಟ್ ವಾಟ್ ಯು ವಾಂಟ್ ಟು ಕನ್ವೆ ರಾಮಿಫಿಕೇಶನ್ಸ್ ತುಂಬ ಇದೆ ಹಾಗಾಗಿ ತಾವು ಕೇಳಿ ಏನು ಬೇಕೋ ಮಾಡಿ ನಿಮಗೆ ಬೊನ ಫೈಡ್ಸ್ ತೋರಿಸಿ ನೋಡಿ ಅವರೇನೋ ನಿಮ್ಮ ಕಾಜ್ಗೆ ಓಡಾಡ್ತಾ ಇದಾರೆ ಯಾಕ್ ಓಡಾಡ್ಬೇಕು ಅವರು ನ್ಯಾಯವಾಗಿ ಇದಿಕ್ಕೆ ನಮ್ಮಿಬ್ರಲ್ ಏನು ಇದ್ ಅವ್ರು ಇಲ್ಲ ಇದ್ದಿದ್ದಗಿದ್ರೆ ಅವತ್ತೇನೆ ಯಾವ ಇದ್ ಇತ್ಯರ್ಥ ಆಗ್ತಿತ್ತು ಆರ್ ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳನ್ಗೆ ಇಲ್ಲಿ ಬಾ ಅಂತ ಹೇಳಕ್ಕೆ ಎಂಟ್ ವರ್ಷ ಬಿಡಿಪಾ ದೊಡ್ಡ ಸರ್ಟಿಫಿಕೇಟ್ ಏನು ಎಂಟ್ ವರ್ಷ ಅನ್ನೋದು ಪ್ರಮೋಷನ್ಸ್ ಯು ಸಫರ್ ನೋ ಯು ಆರ್ ದಿ ಪರ್ಸನ್ ವೋ ಇಸ್ ರಿ ಕ್ವಾಲಿ ಟು ಸಫರ್ ಪರ್ಸನ್ ಅಂತ ನೀವ್ ಹೇಳ್ತೀರ ಅಷ್ಟೇನೆನೆ

Then I have to challenge the sanction. Irrespective of the opinion of the Lokayita, how can you grant the sanction? Whether the Lokayita opinion binds the sanctioning authority is a question which I will decide then. Yes. <laughs> <laughs> that is the reason. No, no, no. See, Please understand. Don't attach any importance to the XYZ there. It's a recommendation. I'll tell you. ದಿಸ್ ಇಶ್ಯೂಸ್ ಕ್ರಾಪ್ಡ್ ಅಪ್ ಬಿಫೋರ್ ದಿ ಆನಬಲ್ ಸುಪ್ರೀಂ ಕೋರ್ಟ್ ಇಸ್ ದ್ ಆಫ್ ದಿ ಸುಪ್ರೀಂ ಕೋರ್ಟ್ ಇದು ದಿಬಿಟ್ರೇಟರ್ಟೈರ್ಡ್ ಜಡ್ ಆಫ್ ದಿ ಸುಪ್ರೀಂ ಕೋರ್ಟ್ ಇರ್ಬಿಟ್ರೇಟರ್ಟಿ ಲೀವ್ ಇಟ್ ದರ್ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ವಿ ಆರ್ ನಾಟ್ ಆನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವಶನ್ ಆಫ್ ರೈಟ್ ಆರ್ ನಾನ್ ವಿ ಆರ್ ಗೈಡೆಡ್ ಬೈ ದಿ ಸ್ಟ್ಯಾಚು ನಾಟ್ ಬೈ ಎನಿ ಅದರ್ ಮೆಥಡ್ ಲೆಟರ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ಥಿಂಗ್ಸ್ ಏನು ನೀವು ಅಲ್ಲಿ ನನ್ನ ಡಿಸ್ಟಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನಿ ನಾ ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಐವ್ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವಶನ್ ಆಫ್ ಎನಿ ಮೀನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನು ಬೇಕೋ ಆಗ್ಬೇಕಾಗಿರೋದು ಅದು ಪ್ರಶ್ನೆ ಕೀಪಿಂಗ್ ಕ್ವೈಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೆನ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ಅಂತ ಯಾರು ಕೂಡ ಹಂಗೆ ಮಾಡ್ಕೊಳೋಕ್ಕಾಗಲ್ಲ ನೋಡೋಣ ನಾನು ಅವತ್ತು ಹೇಳಿದ್ದೀನಿ ಡಬಲ್ ಇನ್ಸುಲೇಷನ್ ಅದು ಫರ್ ಎ ಪರ್ಸನ್ ಹೂ ಈಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ಹುಆರ್ ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡಿದಂಥ ಕೃತ್ಯ ಏನು ಭಾಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ದೇಶಕ್ಕಾದೋರ್ ಇಲ್ಲ ಪಿ ಸಿ ಆಕ್ನೊಗಡೆ ಸಿಕ್ಕಾಕೊಳ್ಳೋಂಥವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವು ಅದನ್ನ ಅರ್ವತಿಗೂ ಏನು ಹೇಳ್ಬೇಕಾಗಿಲ್ಲ ಹೇಳ್ಬೇಕಾಗಿಲ್ಲ ಪದವಿ ಪೂರ್ವ ಪುಣ್ಯಾನ ಅಂತ ಸುಮ್ ಸುಮ್ನೆ ಎಲ್ಲಾರ್ಗು ಕೆಲ್ಸ ಸಿಗೋದಿಲ್ಲ ಸಿಕ್ಕಂತ ಕೆಲ್ಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ಕೆ ತಕ್ಷಣಂಗ ಮಾಡಿ ಮಾಡಿದಾಗ ಇರ್ತಾರೆ ಹೂ ವಿಲ್ ಬಿ ಕ್ವಶನಿಂಗ್ ಎಲ್ಲಾರನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನಾಗಿ ಹೊರಗೆ ಬನ್ನಿ ನೋಡೋಣ ಬೇಕಾರೆ ಅದನ್ನೇ ನಾನು ಹೇಳಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೇದಾಯ್ತು ಸೀತಾಮಾತೆಗಿಂತ ನಿಮ್ಮವ್ರ ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ ತೀರ್ಮಾನ ಮಾಡೋಣ ಅವ್ರು ಹಾಕ್ಲಿ ಅವ್ರು ಹಾಕ್ಲಿ ಅದು ಇವತ್ತು ಒಂದು ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ ಆಮೇಲೆ ನೋಡೋಣ ಗೌರವ್ ಎಸ್ ಸರ್ ಎಸ್ ಸರ್ ಇಪ್ಪತ್ತು ಸಾವಿರ ಹೋದ್ ಇವತ್ತು ಎಷ್ಟು ಕೊಡ್ತಾ ಕೊಟ್ಟರೆ ಇಸ್ಕೊಂಡ್ಬಿಟ್ರೆ ಮುಗ್ದೋಯ್ತಲ್ಲ ಸರ್ ಕೊಡಿ ಏನು ದುಡ್ಡು ಕೊಡ್ಬೇಕು ಕೊಡಿ ಯಾಕೆ ಸುಮ್ನೆ ಜೇಬಲ್ ಇಟ್ಕೊಂಡ್ರೆ ಅದನ್ನು ಇಷ್ಟೊತ್ತು ಕೊಟ್ಬಿಡಿ ಅವ್ರಿಗೆ ಕೊಡಿ ಅದೇನಿದ್ಯೋ ಕೊಡಿ எட்டப்பா அது நோடி கேள்த்தார் அதுக்கு மெமோ ஆகபிடி ಸಮರೂಪಿಸ 30000 ಟೆಂಡರ್ टुडे ಬೈ ದಿ ಕೌನ್ಸಿಲ್ ಫಾರ್ ರಿವಿಷನ್ ಪೆಟಿಷನರ್ ಟು ದಿ ರೆಸ್ಪಾಂಡೆಂಟ್ ಕಂಪ್ಲೈನೆಂಟ್ ಊ ಇಸ್ ಪ್ರೆಸೆಂಟ್ ಬಿಫೋರ್ ದಿ ಕೋರ್ಟ್ ಸೇಮ್ ಇಸ್ ಅಕ್ನೋಲೆಡ್ಜ್ಡ್ ಇನ್ ದಿ ಆರ್ಡರ್ ಶೀಟ್ ಫಸ್ಟ್ ಸ್ಟಾ ನೆಕ್ಸ್ಟ್ ಪ್ಯಾರ ಮೆಮೊ ಫೈಲ್ ರಿಪೋರ್ಟಿಂಗ್ ದಿ ಸೆಟಲ್ಮೆಂಟ್ ಫಾರ್ ದಿ ಅಮೌಂಟ್ ಇನ್ ಸಮರೂಪಿಸ ಎಷ್ಟು ಆಯ್ತು 50 ಆಯ್ತು uh, 50 ವಟ್ಟು 50000 ಕೊಟ್ಟಿದ್ದಾರೆ 50000 ಅಲ್ಲ ಎಷ್ಟು ಇದೆ ಡೆಪಾಸಿಟ್ 50 55000 ಇದೆ In a sum of rupees one lakh five thousand as full and final settlement in respect of the lease, first start. Actually, the trial court has imposed the fine of rupees one lakh fifteen thousand, of which one lakh ten thousand was ordered to be paid as compensation, first up. Taking note of the payment of rupees fifty thousand paid before this court and sum of rupees fifty five thousand, which is in deposit before the trial court, comma. Still there is a shortage of 5000 rupees but respondent complainant agrees to receive 1, five thousand as the full and final settlement. First, step. further comma, since the sum of rupees 5000 was ordered to be paid as fine to the state for defraying expenses needs to be set aside, taking note of the fact that the lease is privy to the parties and no state machinery is involved. Accordingly, following order, criminal revision petition allowed in part. As against the sum of rupees one lakh ten fifteen thousand imposed by the trial magistrate for the offence under section one thirty eight of the Negotiable Instrument Act, complainant has received rupees fifty thousand in two instalments before this court in cash, and agreed to withdraw sum of rupees fifty five thousand, which is in deposit before the court trial court trial court or first applied court or? trial court trial court trial court and give concession of rupees 5000 accordingly fine amount imposed by the trial court is modified to sum of rupees 1 lakh 5000 and entire sum is to be paid as compensation to the complainant first muru direction to pay the fine amount of rupees 5000 to the state out of the fine amount is hereby set aside ಸಮಯ ಇವತ್ತು ಕಮ್ಯುನಿಕೇಶನ್ ಅಂದ್ರೆ ಮಾಡಿಫೈ ಅವ್ರ ಬರ್ದೇ ಹೆಂಗ್ ಮಾಡಕ್ ಆಗತ್ತೀಕ್ ಅದ್ಯಾರೋ ಒಬ್ಬಳಿಗೆ ಎಲೆಕ್ಟ್ರಿಸಿಟಿನೊಳಗ್ ಬಂದೊಳಗೆ ಇನ್ಸ್ಪೆಕ್ಟರ್ ಗೆ ಕೈ ತಿರ್ಬಿದ್ದು ಅವನ ಯಾವ ಫ್ಯೂಸ್ ಕಿತ್ತ ಹೊಡೆದಿದ್ದು ಮಾಡಿಫೈ ಮಾಡ್ಬೇಕು ಅಂತಂದ್ ಹೆಂಗಾಗತ್ತೆ ಒಬ್ಬರು ಇಬ್ರು ತಾವು ಹೇಳೋದೇನು ಅಂದ್ರೆ ಅವತ್ತು ಎಕ್ಸಾಮ್ ಇತ್ತು ಮಕ್ಕಳಿಗೆ ಅದಕ್ಕೆ ಫ್ಯೂಸ್ ಕಿತ್ಕೊಳಕ್ ಹೋದ